ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಧಾರವಾಡದಲ್ಲಿ ಯಶಸ್ವಿಯಾಗಿ ಮುಂದುವರೆದಿದೆ. ಜಿಲ್ಲೆಯ ಉಮಚಗಿ ಗ್ರಾಮದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ಮತ್ತಿತರರು ಪಾಲ್ಗೊಂಡಿದ್ದರು.
ಭಾರತ ವಿಕಸಿತ ಭಾರತದ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಸನ್ಮಾನ್ಯ ಶ್ರೀ ಮಲ್ಲಿಗೆವಾಡ್ ಇವರು ಇದರ ಹಿರೇಮಠ ಮಂಡಳ ಅಧ್ಯಕ್ಷರು ಶ್ರೀಯುತ ಶಶಿಧರ್ ತೆಂಗಿನ.
ಎರಡನ್ನು ಅಭಿವೃದ್ಧಿ.
ದಯಮಾಡಿ ಇವರು ಸಾಲ ಮಂಜೂರಾತಿ ಪತ್ರ ವಿತರಣೆ. ಬಂದಣ್ಣವರ್, ಶೋಭವ, ಚೆನ್ನಪ್ಪ ಬೇಪುರಿ.
ಅವರೆಲ್ಲರಿಗೂ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದಂಥ
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ದೇಶದ ಪ್ರತಿಯೊಬ್ಬರಿಗೂ ಯೋಜನೆಗಳ ಪ್ರಯೋಜನ ತಲುಪಿಸುವ ಉದ್ದೇಶ ಪ್ರಧಾನಿ narendra modi ಅವರದ್ದಾಗಿದೆ.
narendra modi
ಈ ದಿಸೆಯಲ್ಲಿ ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸುವಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮಹತ್ವದ ಪಾತ್ರ ವಹಿಸಿದೆ ಎಂದರು.
ಇವತ್ತು ವಿಕಸಿತ ಭಾರತ್ ಸಂಕಲ್ಪ ಯಾತ್ರೆ ಅಂತ ಇದಕ್ಕೆ ಯಾಕೆ ಹೆಸರಿಟ್ರು ಅಂತಂದ್ರ, ಈ ವಿಕಸಿತ ಭಾರತ ಇದರ ಅರ್ಥ ಏನಂತಂದ್ರ, ಜಗತ್ನಾಗ ಮೂರು ಥರದ ದೇಶಗಳು ಏನು ಗ್ರೂಪ್ ಅದಾವ, ದೇಶಗಳ ಗುಂಪದಾವ. ಆ ಗುಂಪಿನಾಗ ಮೂರು ಥರದ ಗುಂಪದಾವ. ಒಂದು ಅಭಿವೃದ್ಧಿ ಹೊಂದಿದ ದೇಶಗಳು, ಅಂದ್ರೆ ಅಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಐತಿ. ಎಲ್ಲ ರೀತಿಯಾದಂಥ ವ್ಯವಸ್ಥೆ ಅಂದ್ರೆ ನೀರಾವರಿ ಐತಿ, ಆನಂತರ ರಸ್ತೆ ಅದಾವ, ಕುಡಿಯೋ ನೀರು ಐತಿ, ಕರೆಂಟ್ ಐತಿ, ಎಲ್ಲ ಐತಿ.
ಈ ಒಂದು ಸರ್ಕಾರದಿಂದ ಏನಪ್ಪಾ ಅಂತಂದ್ರೆ, ಮೊದಲೆಲ್ಲ ಮಹಿಳೆಯರು ಒಂದು ಕಟ್ಟಿಗೆ ಒಲಿಯಿಂದ ಒಲಿ ಇದು ಮಾಡ್ತಿದ್ರಲ್ಲ ಅಡಿಗೆಯನ್ನ, ಬಹಳ ಅಂದ್ರೆ ಬಹಳ ಕಷ್ಟ ಪಡ್ತಾ ಇದ್ರು.
ದೂರದರ್ಶನದೊಂದಿಗೆ ಫಲಾನುಭವಿ ಮಲ್ಲಪ್ಪ ಬೂದಿನ ಗ್ಯಾಸ್ ವಿತರಕ, ಉಜ್ವಲ ಯೋಜನೆಯಿಂದಾಗಿ ಮಹಿಳೆಯರಿಗೆ ಅನುಕೂಲವಾಗಿದ್ದು ಹಲವರು ಪ್ರಯೋಜನಗಳನ್ನು ಪಡೆಯುತ್ತಿದ್ದಾರೆ ಎಂದರು.
ಆ ಒಂದು ಕಷ್ಟವನ್ನು ಹೊಗೆ ಮುಕ್ತ ಒಂದು ಕರ್ನಾಟಕ ಮಾಡ್ಬೇಕಂತಂದು ಮೋದಿ ಅವರು ಎಲ್ಲಾ ದೇಶಾದ್ಯಂತ ಒಂದು ಉಜ್ವಲ ಯೋಜನೆಯನ್ನ ತೊಗೊಂಬಂದ್ರ. ಪ್ರಧಾನ ಮಂತ್ರಿ ಉಜ್ವಲ ಯೋಜನೆ ಅಂದ್ರೆ ಫ್ರೀ ಕಲೆಕ್ಷನ್. ಯಾವುದೇ ತರ ಒಂದು ಹೆಂಗಂದ್ರೆ ಮಹಿಳೆಯರು ಕೂಡ ಎಲ್ಲಾ ಹೊಗೆ ಮುಕ್ತ ಆಗಿ ಅಡಿಗೆಯನ್ನು ಮಾಡಬೇಕೆಂದು ಅವರ ಒಂದು ಮೋದಿ ಅಭಿಪ್ರಾಯವನ್ನು ಬಹಳ ಅಂದ್ರೆ ಬಹಳ ತುಂಬಾ ಒಂದು ಒಳ್ಳೆಯ ಕಾರ್ಯವನ್ನು ತಂದಿದ್ದಾರೆ.
ನಾವು ಕಟ್ಟಿಗೆ ತಗೊಂಡು ಒಲಿ ಹಚ್ತಿದ್ರಿ ಸರ.
ಫಲಾನುಭವಿ ಸುವರ್ಣ, ಕೇಂದ್ರದ ಉಜ್ವಲ ಯೋಜನೆಯಿಂದ ಹೊಗೆರಹಿತ ಅಡುಗೆ ಮಾಡಲು ಸಾಧ್ಯವಾಗಿದ್ದು ನೆರವಾಗಿದೆ ಎಂದು ತಿಳಿಸಿದರು.
ಈಗ ಮೋದಿ ಗ್ಯಾಸ್ ಬಂದು ಭಾಳ ಅನುಕೂಲ ಆಗ್ಯದ ಸರ. ಆ ಮೋದಿ ಅವ್ರಿಗೆ ಭಾಳ ಧನ್ಯವಾದ ಸರ್. ಈಗ ಮುಂಚೆಕ ಕಟ್ಟಿಗೆ ಹಚ್ತಿದ್ರಿ, ಕಣ್ಣಾಗೆಲ್ಲ ಹೊಗಿ ಬರೋದು. ಈಗ ಮೋದಿ ಗ್ಯಾಸ್ ಬಂದು ಹೊಗಿನಿಲ್ಲ, ಏನಿಲ್ಲ, ಕೆಮ್ಮು ಬರೋದಿಲ್ಲ, ಏನಿಲ್ಲ, ಭಾಳ ಚಲೋ ಐತಿ ಸರ್.
ಮನೆಗೆಲ್ಲ ಅನುಕೂಲ ಆಗಿದೆ.
ಹ್ಮ್ ಮನಿಗೆಲ್ಲಾ ಭಾಳ ಇದಾಗೈತಿ ಸರ್.
ಎಷ್ಟ್ ದಿನ ಆಯ್ತು ಯೋಜನೆ ತಗೊಂಡು?
ಇಲ್ರಿ, ಈಗ ಕೊಡ್ತಾರ ಸರ್, ಬ್ಯಾರೆಯವ್ರಿಗೆ ಹೇಳ್ತೇವ್ರಿ.
ನಮ್ಮ ಇಂಡಸ್ಟ್ರಿ ಮುಖಾಂತರ ನನ್ನ ಕೆ ವಿ ಜಿ ಬ್ಯಾಂಕ್ನಿಂದ ಬಹಳಷ್ಟು ಸವಲತ್ತುಗಳನ್ನು ಉಪಯೋಗ ಮಾಡಿಕೊಂಡು ಇವತ್ತು ಒಳ್ಳೆಯ ವ್ಯವಹಾರಗಳನ್ನು ಮಾಡಲಿಕ್ಕೆ, ಸಮಾಜದಲ್ಲಿ ಒಂದು ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ನನ್ನ ಬಹಳಷ್ಟು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನಿಂದ ಬಹಳಷ್ಟು ಅನುಕೂಲ ಆಗೈತಿ.
ಫಲಾನುಭವಿ ಶಿವಯೋಗಿ ಅರಳಿ, ಕೇಂದ್ರ ಸರ್ಕಾರ ರೈತರಿಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿರುವುದರಿಂದ ರೈತರಿಗೆ ಸಾಕಷ್ಟು ಪ್ರಯೋಜನವಾಗಲಿದೆ ಎಂದು ಹೇಳಿದರು.
ಮತ್ತು ಅಲ್ಲಿ ಬರ್ತಕ್ಕಂಥ ಸರ್ಕಾರದ, ಕೇಂದ್ರ ಸರ್ಕಾರದ ಅನೇಕ ಸವಲತ್ತುಗಳನ್ನು ಕೂಡ ನಾನು ತೆಗೆದುಕೊಳ್ಳದೇನೆ ಮತ್ತು ಬಹಳಷ್ಟು ಜನರಿಗೆ ಅನುಕೂಲ ಆಗೋ ರೀತಿ ಒಳಗ ಸಹಾಯ ಮಾಡಿ ಆ ಸರ್ಕಾರದ ಯೋಜನೆಗಳನ್ನ ಸಾಕಾರಕ್ಕೆ ಮಾಡಲಿಕ್ಕೆ ಬಹಳಷ್ಟು ಉತ್ಸುಕನಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ.